ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಘಟಿತ ಅಸ್ವಸ್ಥತೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಹಿರಿಯ ನಿವಾಸಿ ವೈದ್ಯರು ಹಾಗೂ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನರ ಮನೋವೈದ್ಯರಾದ ಡಾಕ್ಟರ್ ಶಶಾಂಕ್ ಎಸ್.ಶೆಟ್ಟಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡೋದಾದ್ರೆ ಇದು ಬೇರೆ ದೈಹಿಕ ಆರೋಗ್ಯ ಸ್ಥಿತಿಗಳ ತರಹ ಅಲ್ಲದೆ ನಮಗೆ ಇದರ ಬಗ್ಗೆ ಹೆಚ್ಚು ಅರಿವು ಇಲ್ಲದೆ ಇರುವ ಕ್ಷೇತ್ರ ಅಥವಾ ವಿಷಯ ಅಂತಲೇ ಹೇಳ್ಬೋದು. ನಮ್ಮ ಮಾನಸಿಕ ಆರೋಗ್ಯಕ್ಕೆ ಅಡ್ಡಿ ಮಾಡುವ ಅನೇಕ ಮಾನಸಿಕ ಅಸ್ವಸ್ಥತೆಗಳಿವೆ. ಆದರೆ ಅವು ಯಾವೆಲ್ಲ, ಅವು ನಮ್ಮ ಮನಸ್ಸಿನಲ್ಲಿ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದು ನಮಗೆ ತಿಳಿಯದ ವಿಷಯ. ಇನ್ನೂ ಈ ಅನೇಕ ಮಾನಸಿಕ ಅಸ್ವಸ್ಥತೆಗಳಲ್ಲಿ ವಿಘಟಿತ ಅಸ್ವಸ್ಥತೆಗಳು ಅಥವಾ ನಾವೇನು ಇಂಗ್ಲಿಷ್ನಲ್ಲಿ ಡಿಸೋಸಿಯೇಟಿವ್ ಡಿಸಾರ್ಡರ್ಸ್ ಅಂತೀವಲ್ಲ, ಅದು ಕೂಡ ಒಂದು. ಹಾಗಿದ್ರೆ ಈ ವಿಘಟಿತ ಅಸ್ವಸ್ಥತೆಗಳಂದ್ರೆ ಏನು, ಇದು ನಮ್ಮ ದೇಹದಲ್ಲಿ ಹೇಗೆ ವರ್ತಿಸುತ್ತೆ, ಇದರ ಬಗ್ಗೆ ನಮಗೆ ಬೇಕಾದ ಮಾಹಿತಿಯನ್ನು ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಹಿರಿಯ ನಿವಾಸಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಲಹೆಗಾರ ನರಮನೋವೈದ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶಶಾಂಕ್ ಅವರೇ.
ನಮಸ್ಕಾರ
ಡಾಕ್ಟರ್. ಹಲವಾರು ಮಾನಸಿಕ ಅಸ್ವಸ್ಥತೆಗಳಲ್ಲಿ ಒಂದಾದ ಈ ವಿಘಟಿತ ಅಸ್ವಸ್ಥತೆಗಳು ಅಂದ್ರೆ ಏನು, ಇದು ಬೇರೆ ಮಾನಸಿಕ ಅಸ್ವಸ್ಥತೆಗಳಿಗಿಂತ ಹೇಗೆ ವಿಭಿನ್ನ, ಇದರ ಬಗ್ಗೆ ಹೇಳಿ.
ಸೊ ಮೊದಲಿಗೆ ನಾವು ಡಿಸೋಸಿಯೇಟಿವ್ ಡಿಸಾರ್ಡರ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ಹೇಗೆ ಫಂಕ್ಷನ್ ಮಾಡ್ತಾನೆ ಅಂತ ಹೇಳಿದ್ರೆ, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಅವನ ನೆನಪುಗಳನ್ನು, ಇದು ಮೂರನ್ನು ಸ್ವಲ್ಪ ಪರ್ಸನಾಲಿಟಿಯನ್ನು ಫಾರ್ಮ್ ಮಾಡುತ್ತೆ, ಫಂಕ್ಷನ್ ಮಾಡ್ತಾರೆ. ಯಾವಾಗ ಒಬ್ಬ ವ್ಯಕ್ತಿಗೆ ತೀವ್ರವಾದ ಆಘಾತ, ಭಯ ಅಥವಾ ದೊಡ್ಡ ತೊಂದರೆ ಅಥವಾ ಸ್ಟ್ರೆಸ್ಸಲ್ಲಿ ಬೀಳ್ತಾನೋ ಆವಾಗ ಈ ಮೂರಲ್ಲೂ ಅಸಂತುಲನೆ ಅಂತ ಹೇಳ್ತೀವಿ. ಸೊ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಸೊ ಆ ಸಂತುಲನೆಯನ್ನು ಅವನು ಏನಾದರೂ ಕಳ್ಕೊಂಡ್ರೆ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮೆಮೊರೀಸು, ನಮ್ಮ ಮೈಂಡು, ಇದು ಎರಡರ ಮಧ್ಯೆ ಕನೆಕ್ಷನ್ ತಪ್ಪೋಗ್ಬಿಡುತ್ತೆ. ಯಾಕೆ? ದೇವ್ರು ನಮಗೆ ಒಂದು ಶಕ್ತಿ ಕೊಟ್ಟಿದ್ದಾನೆ ನಮ್ಮ ಮನಸ್ಸನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಸೊ ತೀವ್ರವಾದ ಆಘಾತ, ತೀವ್ರವಾದ ಅಪಘಾತ ನನಗೆ ಬೇರೆ ಇರ್ಬೋದು, ನಿಮಗೆ ಬೇರೆ ಇರ್ಬೋದು. ಸೊ ಕೆಲವರು ಸೂಕ್ಷ್ಮ ಇರೋದ್ರಿಂದ ಅವರಲ್ಲಿ ಆ ಮನಸ್ಸಿಗೆ ಜಾಸ್ತಿ ತೀವ್ರವಾಗಿ ಆಘಾತ ಆಗಬಾರ್ದು ಅಂದ್ಕೊಂಡು ಅವರು ಡಿಸೋಸಿಯೇಟ್ ಅಂತ ಆಗ್ತಾರೆ. ಅಂದರೆ ಆ ಮೆಮೊರೀಸ್ನಿಂದ ದೂರ ಬರ್ತಾರೆ. ಸೊ ಅದೊಂಥರ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಹೇಳಿ ರಕ್ಷಾ ಕವಚ ಥರ ಅದೊಂದು. ಸೊ ಆ ಥರ ಆಗಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವರು ಕೆಲವೊಂದು ಥರ ಬಿಹೇವ್ ಮಾಡ್ತಾರೆ. ಆ ಥರ ಒಂದು ಹಲವಾರು ವಿಭಿನ್ನ ಏನಿದೆ ರೂಪಗಳಿವೆ ಇದರಲ್ಲಿ. ಸೊ ಅದನ್ನು ನಾವು ಮುಂದೆ ನೋಡೋಣ ಏನೇನಂತ ಹೇಳಿ.
ಡಾಕ್ಟರ್ ಶಶಾಂಕ್, ಇದು ಕೇವಲ ಮಾನಸಿಕ ಆಘಾತ ಅಥವಾ ತೀವ್ರ ಮಾನಸಿಕ ಅನುಭವಗಳಿಂದ ಉಂಟಾಗುವ ಅಸ್ವಸ್ಥತೆನಾ, ಅಥವಾ ಇದರ ಹಿಂದೆ ಏನಾದರೂ ನರಮನೋವೈದ್ಯ ಶಾಸ್ತ್ರ ಅಥವಾ ಏನಾದರೂ ರೋಗಕಾರಕತೆಯ ಅಂಶವೂ ಕೂಡ ಇದೆಯಾ ಇದ್ರ, ಅಥವಾ ಹೇಗೆ?
ಹೌದು. ಸೊ ಈಗ ಏನಂತ ಹೇಳ್ಬೋದು ಅಂದ್ರೆ, ಬರೀ ನಾವು ನರದ ರೋಗದಿಂದ ಅಷ್ಟೇ ಆಗತ್ತೆ ಅಂತ ಹೇಳಲಿಕ್ಕೂ ಆಗಲ್ಲ, ಅಥವಾ ಬರೀ ತೀವ್ರ ಆಗತ್ತೆ ಅಂತ ಅಷ್ಟೇ ಹೇಳೋಕ್ಕಾಗಲ್ಲ. ಇದೊಂದು ಕಾಂಬಿನೇಷನ್ ಅಂತ ಅರ್ಥ ಮಾಡ್ಕೊಳ್ಬೋದು. ಇದೇ ತೀವ್ರ ಸ್ಟ್ರೆಸ್ ಕೆಲವರು ಅದನ್ನ ಫೇಸ್ ಮಾಡ್ತಾರೆ, ಅದನ್ನ ಧೈರ್ಯವಾಗಿ ಫೇಸ್ ಮಾಡ್ತಾರೆ, ಅವ್ರು ಡಿಸೋಸಿಯೇಟಿವ್ ಆಗಲ್ಲ. ಸೊ ಅವರಲ್ಲಿ ಫಸ್ಟ್ ಏನಿರ್ಬೇಕಂದ್ರೆ ಆ ಪ್ರೀ ಡಿಸ್ಪೋಸಿಷನ್ ಇರಬೇಕು, ಅಂದ್ರೆ ಜೆನೆಟಿಕಲಿ ಅವ್ರು ಸಸೆಪ್ಟಿಬಲ್ ಇರ್ಬೇಕು ಅದಕ್ಕೆ. ನಾನು ಮುಂಚೆ ಈ ಸೆಷನ್ ಹೇಳಿದ್ದೆ, ಕೆಲವರ ಸ್ವಭಾವ ತುಂಬಾ ಸೂಕ್ಷ್ಮ ಇರುತ್ತೆ, ತುಂಬಾ ಆಂಕ್ಷಿಯಸ್ ಇರ್ತಾರೆ, ತುಂಬಾ ಭಯದಿರ್ತಾರೆ, ಸ್ವಲ್ಪ ಸಣ್ಣದು ಹೇಳಿದ್ರು ಬೇಗ ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ಇರ್ತಾರೆ, ತೀವ್ರವಾಗಿ ಯೋಚನೆ ಮಾಡೋರು ಇರ್ತಾರೆ. ಇಂಥರಲ್ಲಿ ಡಿಸೋಸಿಯೇಷನ್ ನಾವು ಜಾಸ್ತಿ ನೋಡ್ತೀವಿ. ಆಮೇಲೆ ಸ್ವಲ್ಪ ಸಣ್ಣವರಲ್ಲಿ ನೋಡ್ತೀವಿ ಜಾಸ್ತಿ. ಸೊ 17 to 22 years ಅವ್ರ ಏಜ್ ಲಿಮಿಟ್ ಒಳಗೆ ನಾವು ಜಾಸ್ತಿ ನೋಡ್ತೀವಿ. ಸೊ ಯಾಕಂದ್ರೆ ಅವಾಗ ಇನ್ನೂ ಬ್ರೈನ್ ಮೆಚ್ಯೂರ್ ಆಗಿರಲ್ಲ, ನಾವು ದೊಡ್ಡ ದೊಡ್ಡ ತೊಂದರೆನ ಹೇಗೆ ಪ್ರೊಸೆಸ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಆ ತೀವ್ರ ಆಘಾತ ಆದಲ್ಲಿ ಅವರ ಪರ್ಸನಾಲಿಟಿಲಿ ಆ ಸೂಕ್ಷ್ಮತೆ ಇದ್ದಲ್ಲಿ ಮತ್ತೆ ನರದ ತೊಂದರೆ ಅನುವಂಶತೆಯಿಂದ ಬಂದಲ್ಲಿ, ಇದು ಮೂರು ಕಂಬೈನ್ ಆದಲ್ಲಿ ನಮಗೆ ಡಿಸೋಸಿಯೇಷನ್ ಅನ್ನೋದು ಕಾಣಿಸುತ್ತೆ.
ಸರಿ, ಇನ್ನು ಡಾಕ್ಟರ್, ಜನರು ಈ ವಿಘಟಿತ ಅಸ್ವಸ್ಥತೆಗಳಿರುವವರ ಬಗ್ಗೆ ಅವರ ಮೇಲೆ ದೇವರು ಬಂದಿದ್ದಾರೆ ಅಥವಾ ಅವ್ರಿಗೆ ಭೂತ ಹಿಡಿದಿದೆ ಈ ಥರ ಯಾಕೆ ಭಾವಿಸ್ತಾರೆ?
ನಾನು ಅನ್ಕೊಂತೀನಿ ನಾವು ಇಷ್ಟೊತ್ತು ಮಾತಾಡಿದ ಯಾರಿಗೂ ಅರ್ಥ ಆಗಿರಲ್ಲ ಇದು ಯಾವ ರೋಗದ ಬಗ್ಗೆ ಮಾತಾಡ್ತಿದಾರಪ್ಪ ಅಂತ ಹೇಳಿ. ದೇವಸ್ಥಾನಕ್ಕೆ ಹೋದ್ರು ಕೂಡಲೇ, ಅಥವಾ ದೇವ್ರ ಶಬ್ದ ಕೇಳಿದ್ರು ಕೂಡಲೇ, ಅಥವಾ ಯಾರೇ ಒಂದು ಸ್ಟ್ರೆಸ್ ಬಂದ್ರು ಕೂಡಲೇ ಸಡನ್ ಆಗಿ ಮೂರ್ಛೆ ಬೀಳೋದು ಒಂಥರ. ಅಥವಾ ಕೆಲವ್ರು ಏನ್ ಮಾಡ್ತಾರೆ, ಸಡನ್ ಆಗಿ ಬೇರೆಯವ್ರ ಆತ್ಮ ಬಂದವ್ರ ತರ ವಾಯ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು, ಕಣ್ಣು ಮೇಲ್ ಮಾಡ್ಬಿಟ್ಟು, ಜೋರ್ ಜೋರ ಬೈದ್ಬಿಟ್ಟು, ಅವರು ಅವ್ರ ವ್ಯಕ್ತಿನೇ ಅಲ್ಲ ಬೇರೆ ವ್ಯಕ್ತಿ ತರ, ಆಮೇಲೆ ಬೇರೆ ಬೇರೆ ಮಾತಾಡೋದು, ಆ ವ್ಯಕ್ತಿ ಬಗ್ಗೆ ಮಾತಾಡೋದು, ಆಮೇಲೆ ಬೇರೆಯವ್ರ ಬಗ್ಗೆ ಭವಿಷ್ಯ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡೋದು. ಸೊ ಹಿಂಗೆಲ್ಲ ಸ್ಟಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಡಿಸೋಸಿಯೇಷನ್ ಅಂದ್ರೆ ಹಾಗೇನೆ ನಮ್ಮ ಮನಸ್ಸೇನಿದೆ ಅದ್ರೊಳಗೆ ಒಳ ಮನಸ್ಸು ಇರತ್ತೆ. ಒಳ ಮನಸ್ಸು ಏನಿರುತ್ತೆ, ನಾವು ಕಿವಿ ಕೊಟ್ಟು ಕೇಳಲೇಬೇಕು, ಕಣ್ ಕೊಟ್ಟು ನೋಡ್ಲೇಬೇಕು ಅಂತಿಲ್ಲ. ಅದು ಯಾವಾಗ್ಲೂ 24 ಗಂಟೆ ಆಕ್ಟಿವ್ ಇರುತ್ತೆ. ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅದು ಕಿವಿ ಒಳಗೆ ಹೋಗ್ತಾ ಇರುತ್ತೆ. ಆಕ್ಚುಲಿ ನಾವು ಇನಿಷಿಯಲ್ ಸ್ಟೇಜಸ್ ಆಫ್ ಸ್ಲೀಪ್ ಅಲ್ಲೂ ಅಷ್ಟೇ ನಾವು ಅವೇರ್ ಇರ್ತೀವಿ ಏನಾಗ್ತಾ ಇದೆ ಅಂತೇಳಿ. ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಆಗ್ತಿರ್ತದೆ ಸಬ್ ಕಾನ್ಶಿಯಸ್ ಮೈಂಡ್ ಒಳಗೆ. ಯಾವಾಗ ಈ ಸೂಕ್ಷ್ಮ ವ್ಯಕ್ತಿಗಳು ಯಾರು ಇರ್ತಾರೆ ಅವರಿಗೆ ಯಾರೋ ಒಬ್ರು ಬೇರೆ ಹೇಳ್ತಾ ಇರ್ತಾರೆ, ನಾವು ಅಥವಾ ಪಕ್ಕದ ಮನೇಲಿ ಯಾರೋ ತೀರ್ಕೊಂಡ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ, ಅವಾಗ ಬೇರೆಲ್ಲ ಹೇಳ್ತಾ ಇರ್ತಾರೆ, ಇವ್ನು ಹಿಂಗಿದ್ದ, ಇವ್ನು ಹಂಗಿದ್ದ, ಇವ್ನಿಗೆ ಮಕ್ಳು ಹಿಂಗಿತ್ತು, ಇವ್ನು ಈ ತರ ಹೇಳ್ತಾ ಇದ್ದ, ಈ ಆಸೆ ಇತ್ತು, ನೀವು ತೀರೋಗ್ಬಿಟ್ಟಲ್ಲ ಅಂತೇಳಿ. ಸೊ ಇದೆಲ್ಲ ಅವ್ರ ಮನ್ಸಲ್ಲಿ ಸ್ಟೋರ್ ಆಗ್ಬಿಟ್ಟು ಯಾವಾಗ ಅವ್ರಿಗೆ ಸ್ಟ್ರೆಸ್ಫುಲ್ ಸಿಚುವೇಶನ್ ಅನ್ಸುತ್ತೋ ಆವಾಗ ಅದರಿಂದ ಹೊರಗಡೆ ಬರ್ಲಿಕ್ಕೆ ರಕ್ಷಾ ಕವಚವಾಗಿ, ಸೊ ಅವರ ಪರ್ಸನಾಲಿಟಿನ ಅವರು ಶೀಲ್ಡ್ ಮಾಡ್ಕೊಳ್ಲಿಕ್ಕೆ ಬೇರೆ ರೀತಿ ಡಿಸೋಸಿಯೇಟ್ ಆಗ್ಬಿಟ್ಟು ನಾನು ಹೀಗೆ ನಾನು ಹಾಗೆ ಅನ್ಕೊಂಡು, ಸೊ ಅವರಿಗೆ ಇದು ನೆನಪು ಇರಲ್ಲ, ಬೇಕಂತ ಮಾಡ್ತಾರೆ ಅಂತಲ್ಲ, ಅದೊಂದು ಡಿಫೆನ್ಸ್ ಮೆಕ್ಯಾನಿಸಮ್. ಸೊ ಏನಾಗುತ್ತೆ, ಒಂಥರ ಕಂಪ್ಯೂಟರ್ ಹ್ಯಾಕ್ ಆದಂಗೆ, ಶಟ್ ಡೌನ್ ಆದಾಗೆ. ಸೊ ಬೇರೆ ರೀತಿಯಾಗಿ ಬಂದು ಅವರಿಂದ ತೊಂದರೆ ಏನಿದೆ, ಆ ಸ್ಟ್ರೆಸ್ ಏನಿದೆ ಅದನ್ನ ರಿಲೀವ್ ಮಾಡ್ಕೊಳ್ಲಿಕ್ಕೆ ನೋಡ್ತಾರೆ. ಕೆಲವರು ಹಾಗೆ ಹೇಗೆ ಮಾಡ್ತಾರೆ, ಬೇರೆ ರೀತಿ ಮಾತಾಡೋದು ಅಥವಾ ದೇವ್ರು ಬಂದಾಗ ಮಾತಾಡೋದು ಮಾಡಲ್ಲ, ಮೂರ್ಛೆನೆ ಹೋಗ್ಬಿಡ್ತಾರೆ, ಅನ್ಕಾನ್ಶಿಯಸ್. ಎಷ್ಟೇ ಎದುರಿಸಿದ್ರು ಎದ್ದೇಳಲ್ಲ, ಪಟ್ ಅಂತ ಬಿದ್ದ್ಬಿಡೋದು. ಇದನ್ನ ಯಾವಾಗ ನೀವು ಕಾಮನ್ಲಿ ನೋಡ್ಬೋದು, ಒಂದೇ ಸ್ಕೂಲಲ್ಲಿ ನೋಡ್ಬೋದು ನೀವು. ಸ್ಕೂಲಲ್ಲಿ ಸ್ಟ್ರೆಸ್ ಆದಲ್ಲಿ ಜಾಸ್ತಿ ಸಣ್ಣ ಮಕ್ಕಳು ನೋಡ್ತಾ ಇರ್ತಾರೆ, ತಲೆ ತಿರುಗಿ ಬಟ್ ಪಟ್ ಪಟ್ ಅಂತ ಬೀಳೋದು. ಕೆಲವರು ಡಿಹೈಡ್ರೇಷನ್ ಅಂತ ಬೀಳ್ತಾರೆ, ಹೌದು. ಆದ್ರೆ ಕೆಲವರು ಹೇಗೆ ಬೀಳ್ತಾ ಇರ್ತಾರೆ ಅಂತ ಹೇಳಿದ್ರೆ ಡಿಹೈಡ್ರೇಷನ್ ಅದಕ್ಕೂ ಲಿಂಕ್ ಇರಲ್ಲ. ನೀರೆಲ್ಲ ಚೆನ್ನಾಗಿ ಕುಡಿರ್ತಾರೆ, ಊಟ ಮಾಡ್ತಿರ್ತಾರೆ, ಮೇಡಮ್ ಸರ್ ಏನಾದ್ರು ಕ್ವಶನ್ ಕೇಳಿಕೊಳ್ಳೆ ಸರ್ ಬಿದ್ದ್ಬಿಡೋದು, ಹೋಮ್ವರ್ಕ್ ಮಾಡಿಲ್ವಾ ಕೇಳ್ಕೊಳ್ಳೆ ಬಿದ್ದ್ಬಿಡೋದು, ಸ್ಕೂಲಿಗೆ ಹೋಗು ಅಂದ್ರೆ ಕೇಳೋ ಬಿದ್ದ್ಬಿಡೋದು. ಆಮೇಲೆ ಕೆಲವರು ಮದ್ವೆ ಆದವರಲ್ಲಿ ಸಣ್ಣ ಸಣ್ಣ ಪುಟ್ಟ ಜಗಳ ಅಥವಾ ಅವ್ರಿಗೆ ಏನ್ ಹೇಳಿದಾರೋ ಕೇಳಲಿಲ್ಲ, ಅವ್ರಿಗೆ ಏನು ಬೇಕಿತ್ತು ಅದು ಸಿಕ್ಲಿಲ್ಲ ಅಂತೇಳಿ ಬಿದ್ದು ಬಿಡೋದು, ಆ ಥರ ಆಗುತ್ತೆ. ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದ್ರೆ, ನಾವು ಗೇನ್ಸ್ ಅಂತ ಹೇಳ್ತೀವಿ. ಮೂರು ಥರ ಗೇನ್. ಒಂದು personal gain. So personal gain ಅಂತ ಹೇಳಿದ್ರೆ ಅದು ಪ್ರೈಮರಿ ಗೇನ್ ಅಂತ ಹೇಳ್ತೀವಿ. ಅದು ಯಾರಿಗೂ ಗೊತ್ತಿರಲ್ಲ, ಸಬ್ ಕಾನ್ಶಿಯಸ್. ನಮ್ಮಲ್ಲಿ ಏನೋ ಬೇಕಿದೆ, ಅದು ಸಿಗ್ತಾ ಇಲ್ಲ. ಆ ಥರ ಡಿಸೋಸಿಯೇಟ್ ಆಗದ್ರಿಂದ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗ್ತಾ ಇದೆ ಮನ್ಸೊಳಗೆ, ಅದಕ್ಕೋಸ್ಕರ ಅವರು ಡಿಸೋಸಿಯೇಟ್ ಆಗ್ತಾರೆ, ಕಾರಣ ಇಲ್ಲ ಅದಕ್ಕೆ. ಇನ್ನೊಂದು ಸೆಕೆಂಡರಿ ಗೇನ್ ಅಂತೇಳಿ, ಅಂದ್ರೆ ನಾನು ಈ ತರ ಡಿಸೋಸಿಯೇಟ್, ಈ ತರ ನಾನು ಮೂರ್ಛೆ ಬೀಳೋದ್ರಿಂದ, ಬೇರೆಯವ್ರ ತರ ಮಾತಾಡೋದ್ರಿಂದ, ಅಥವಾ ನಾನು ಮರೆತು ಹೋಗೋದ್ರಿಂದ ನಾನು ಈ ತೊಂದರೆಯಿಂದ ಹೊರಗಡೆ ಬರ್ಬೋದು. ಒಂದೇ ಆರ್ಥಿಕ ಸಮಸ್ಯೆ ಆಗಿರಲಿ, ಪರ್ಸನಲ್ ಸಮಸ್ಯೆ ಆಗಿರಲಿ, ಜಗಳ ಆಗಿರಲಿ, ಅಥವಾ ಎಕ್ಸಾಮ್ ಆಗಿರಲಿ, ಏನೇ ಒಂದು ಹೊರಗಡೆಯಿಂದ ತೊಂದರೆ ಇದೆ, ಅದರಿಂದ ಹೊರಗಡೆ ಹೋಗ್ಲಿಕ್ಕೋಸ್ಕರ ಸೆಕೆಂಡರಿ ಗೇನ್ಗೋಸ್ಕರ ಆಗ್ತಾರೆ. ಇನ್ನೊಂದು ಟರ್ಷರಿ ಗೇನ್, ಈ ತರ ಮಾಡೋದ್ರಿಂದ ನನ್ನ ಫ್ಯಾಮಿಲಿಗೆ ಹೆಲ್ಪ್ ಆಗ್ಬೋದೇನೋ, ಬೇರೆಯವ್ರಿಗೆ ಹೆಲ್ಪ್ ಆಗ್ಬೋದೇನೋ ಅಂತೇಳಿ ಸಬ್ ಕಾನ್ಶಿಯಸ್ಲಿ ಮಾಡುವಂಥದ್ದು. ಆದರೆ ನಮಗೆ ಮೇನ್ ಏನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಇದು ಬೇಕಂತ ಮಾಡುವಂಥದ್ದಲ್ಲ. ಇದ್ರದ್ದು main one of the criteria dissociation ಅಂತ ಹೇಳ್ಬೇಕಂದ್ರೆ ಅವರಿಗೆ ನೆನಪಿರಬಾರ್ದು ಇದಾಗ್ತಾ ಇರೋದು. ಸೊ ಅವರಿಗೆ ಏನು ಎಪಿಸೋಡ್ ಆಗಿದೆಯೋ ಅದ್ರ ಬಗ್ಗೆ ಸ್ವಲ್ಪ ಪಾರ್ಷಿಯಲ್ ಮೆಮೊರಿ ಇರುತ್ತೆ, ಅಥವಾ ಮೆಮೊರಿ ಇರೋದೇ ಇರಲ್ಲ. ನಾವು ಮೂರ್ಛೆ ಬಿದ್ದಿದೆ ಅಂತ ಅವ್ರಿಗೆ ಗೊತ್ತೇ ಇರಲ್ಲ, ಎದ್ದ ಮೇಲೆ ಗೊತ್ತಾಗೋದು. ಸೊ ಈ ತರ ಇರುತ್ತೆ.
ಡಾಕ್ಟರ್, ಮಾನಸಿಕ ಆಘಾತದಂತಹ ಇನ್ನೂ ಯಾವೆಲ್ಲ ಕಾರಣಗಳಿಂದ ಈ ವಿಘಟಿತ ಅಸ್ವಸ್ಥತೆಗಳು ಉಂಟಾಗಬಹುದು?
ಸೊ ನಾನು ಹೇಳ್ದಾಗೆ ಈಗ ಒಂದು ನಾನು ಹೇಳ್ದೆ ಆಘಾತದಿಂದ ಆಗಿರ್ಬೋದು ಅಂತ ಹೇಳಿ, ಇನ್ನೊಂದು ಅವರು ಸ್ವಭಾವದ ತೊಂದರೆಯಿಂದ ಆಗಿರ್ಬೋದು. ಅವರು ಸ್ವಭಾವದಲ್ಲೇ ಅತಿ ಸೂಕ್ಷ್ಮ ಇರ್ಬೋದು ಅವರು. ಸೊ ಅವಾಗ ಆಘಾತ ಬೇಕೇ ಆಗಿಲ್ಲ ಅದಕ್ಕೆ. ಒಬ್ರು ಒಂದೇ ಒಂದು ಬೈದ್ ಬಿಟ್ರು ಅಂತ ತಿಳ್ಕೊಳ್ಳಿ, ಮನೆಯಲ್ಲಿ ಮೂರ್ಛೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ಬೋದು ಅವರು. ಸೊ ಇವಾಗ ಏನಾಗತ್ತೆ ಅಂತ ಹೇಳಿದ್ರೆ ಅದೊಂದು ಸಜೆಸ್ಟಿಬಿಲಿಟಿ ಅಂತ ಹೇಳ್ತೀವಿ. ಹೇಗೆ ಹೇಳ್ತೀವಿ ಅಂದ್ರೆ ನಾವು ಬೇರೆಯವ್ರನ್ನ ನೋಡಿ ಕಲಿಯುವಂಥದ್ದು. ಒಂದು ಪೇಷಂಟ್ ಬಂದಿದ್ರು ನನಗೆ, ಹೇಗೆ ಬಂದಿದ್ರು ಅಂತ ಹೇಳಿದ್ರೆ, ಸ್ಕೂಲಲ್ಲಿ ಫುಲ್ ಚೆನ್ನಾಗಿ ಓದ್ತಾ ಇದ್ದಾನೆ ಅವನು. ಫಸ್ಟ್ PUCಯಲ್ಲಿ 95% ತೆಗೆದಿದ್ದಾನೆ. ಸೆಕೆಂಡ್ PUC ಹೋದ್ರು ಕೂಡ ಹೋಗಕ್ಕೆ ಆಗ್ತಿಲ್ಲ, ಅಲ್ಲಿ ಮೂರ್ಛೆ ಬೀಳ್ತಾ ಇದ್ದಾನೆ. ಏನಾಯ್ತು ಅಂತ ಒಂದು 5-6 ಸರಿ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ, ಏನು ಟ್ರೀಟ್ಮೆಂಟ್ ಆದ್ರೂ ಸರಿ ಆಗ್ತಾ ಇಲ್ಲ. ಆಮೇಲೆ ನನಗೆ ರೆಫರೆನ್ಸ್ ಬಂತು, ನಾನು ನೋಡಿದೆ. ಆವಾಗ ಸ್ವಲ್ಪ ಡೀಟೇಲ್ ಹಿಸ್ಟ್ರಿ ತೊಗೊಂಡಲ್ಲಿ ಅವ್ನು ಸ್ವಲ್ಪ, ಅವರು ಸ್ವಲ್ಪ ಓಪನ್ ಅಪ್ ಆಗೋದು ಕಡಿಮೆ. ಅದರಲ್ಲಿ ಏನು ಅವ್ರಿಗೆ ತೊಂದರೆ ಕೊಡ್ತೀವಿ ಅದ್ರ ಬಗ್ಗೆ ಮಾತಾಡ್ಸಿ ನಾವು ಸ್ಟಾರ್ಟ್ ಮಾಡಿದ್ರೆ ಮೂರ್ಛೆ ಬಿಟ್ಬಿಡ್ತಾರೆ, ಅಥವಾ ಬೇರೆಯವ್ರ ರೀತಿ ಮಾತಾಡ್ದಂಗೆ, ದೇವ್ರು ಬಂದಂಗೆ, ದೆವ್ವ ಬಂದಂಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ there defending. ಆ ಮನಸ್ಸು ಅದನ್ನ ಹೇಳ್ಕೊಳ್ಲಿಕ್ಕೆ ಅಷ್ಟು ನೋವಾಗೋದ್ರಿಂದ ನಮ್ಮ ಮನಸ್ಸು ನಮ್ಮ ವ್ಯಕ್ತಿತ್ವ ಥ್ರೂ ಹೇಳಕ್ ಬಿಡಲ್ಲ ಅದು. ಸೊ ಡಿಸೋಸಿಯೇಟ್ ಆಗ್ಬಿಡ್ತಾರೆ. ಹಾಸ್ಟೆಲ್ ಇದ್ದ ಅವನು, ನಮ್ಮ ಹಾಸ್ಟೆಲ್ ಎಲ್ಲ ಆಯಾಮಗಳು ಹೇಳ್ತಾ ಇದಾರೆ, ಈ ಹಾಸ್ಟೆಲ್ ಸ್ಮಶಾನದ ಮೇಲೆ ಕಟ್ಟಿರೋದು, ಸೊ ಮುಂಚೆ ಸ್ಮಶಾನ ಇತ್ತು, ರಾತ್ರಿ ಹೊತ್ತೆಲ್ಲ ಸೌಂಡ್ ಕೇಳಿಸುತ್ತೆ ಅಂತ ವರ್ಕರ್ಸ್ ಹೇಳ್ತಾ ಇದ್ರು. ನನ್ನ ಫ್ರೆಂಡ್ ಒಬ್ಬನಿಗೆ ಹಿಂಗೆ ಆಗ್ಬಿಟ್ಟು I think ಅವನಿಗೆ ಒಂದ್ ದಿನ ರಾತ್ರಿ ವಾಶ್ರೂಮಿಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಚಳಿ ಅನ್ಸ್ಬಿಡ್ತು, ಅದಾದ್ಮೇಲಿಂದ ಫುಲ್ ಜ್ವರ ಬಂದ್ಬಿಡ್ತು, ಅವ್ನು ಕಾಲೇಜಿಗೆ ಬರೋದ್ ಬಿಟ್ಬಿಟ್ಟಿದ್ದಾನೆ ಅಂತೇಳಿ. ಅದಾದ್ಮೇಲಿಂದ ನನಗೂ ಹಾಗೆ ಅನ್ಸ್ತು ಒಂದಿನ, ನನಗೆ ಒಂದ್ಸರಿ ಜುಮ್ ಅನ್ಸ್ತು ಮೈ. ಅದಾದ್ಮೇಲಿಂದ ನನಗೆ ಅಲ್ಲಿ ಹೋದ್ರೆ ಓದಕ್ ಬಿಡ್ತಾ ಇಲ್ಲ, ಅದು ಬಿಡಕ್ ಬಿಡ್ತಿಲ್ಲ. ಸೊ ಏನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂದ್ರೆ ಅದನ್ನು ಒಳಗಡೆ ತೀವ್ರವಾಗಿ ತಗೊಂಡ್ಬಿಟ್ಟಿದ್ದಾನೆ ಅವ್ನು ಸೂಕ್ಷ್ಮವಾಗಿ. ಸೊ ಕಾಲೇಜಲ್ಲಿ ಎಷ್ಟು ಜನ ಇರ್ತಾರೆ, 100 ಮಕ್ಳು ಇರ್ತಾರೆ, ಎಲ್ಲರಿಗೂ ಆಗ್ಬೇಕಿತ್ತು, ಆಗ್ಲಿಲ್ಲ, ಇವನಿಗೆ ಒಬ್ಬನಿಗೆ ಆಯ್ತು. ಯಾಕಾಯ್ತು ಅಂತ ಹೇಳಿದ್ರೆ ಬೇರೆಯವರಿಂದ ನೋಡ್ದ ಅವನು, ಇವನ ಸ್ವಭಾವದಲ್ಲಿ ಸ್ವಲ್ಪ ಸೂಕ್ಷ್ಮ ಇದ್ದ, ಅದನ್ನು ಒಳಗಡೆ ತೀವ್ರವಾಗಿ ತಗೊಂಡ. ಆಮೇಲೆ ಅಸೋಸಿಯೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ, ಇದೆಲ್ಲ ಆಗ್ತಿರೋದು ಅದಕ್ಕೋಸ್ಕರ ಅಂತೇಳಿ. ಆಮೇಲೆ ಆಮೇಲೆ ಅವನು ಮೂರ್ಛೆ ಬೀಳ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಯಾವಾಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾನೋ, ಅದ್ರ ರಿಲೇಟೆಡ್ ಬಗ್ಗೆ ಏನು ಹೇಳ್ತಾನೋ ಮೂರ್ಛೆ ಬೀಳ್ಲಿಕ್ಕೆ ಸ್ಟಾರ್ಟ್ ಮಾಡ್ದ.
ಡಾಕ್ಟರ್ ಶಶಾಂಕ್, ಕುತೂಹಲಕಾರಿ ಸಂಗತಿ ಅಂದರೆ ಕೆಲವು ಕಡೆಯಲ್ಲಿ ಈ ವಿಘಟಿತ ಅಸ್ವಸ್ಥತೆ ಇರುವವರನ್ನ ದೇವಾಲಯಕ್ಕೆ ಅಥವಾ ಪೀಠಕ್ಕೆ ಅಥವಾ ತಂತ್ರ ಮಂತ್ರರ ಬಳಿ ಕರೆದೊಯ್ಯೋದು, ಇದು ಸರಿನಾ?
ಇದೇನಾಗತ್ತೆ, ನಮ್ಮ ಪಬ್ಲಿಕ್ ಇರೋದೇ ಹಾಗಲ್ವ, ನಾವು ಏನೇ ಫಸ್ಟ್ ತೊಂದರೆ ಅದು ದೇವ್ರ ಹತ್ರನೇ ಹೋಗೋದು. ಒಳ್ಳೆ ಪದ್ಧತಿನೇ, ಕಸ್ಟಮ್ಸ್, ಅದು ನಮ್ಮ ಕಲ್ಚರ್ ಅಂತ ಹೇಳ್ಬೋದು. ಈಗ ಯಾರಿಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅಂದ್ರೆ ಫಸ್ಟ್ ಅದೇ ಮಾಡ್ತಾರೆ. ಅರ್ಥ ಆಗ್ತಾ ಇಲ್ಲ ಇವ್ರು ಯಾಕೆ ಸಡನ್ ಆಗಿ ಇವನು ಒಂಥರ ಮಾಡ್ತಾ ಇದ್ದಾನಲ್ಲ, ಒಂದೇ ಸರಿ ಧ್ವನಿನೇ ಚೇಂಜ್ ಆಗ್ತಿದೆಯಲ್ಲ. ಒಂದ್ ಸಣ್ಣ ಮಗು, ಸಣ್ಣ 8-9 ಸ್ಟ್ಯಾಂಡರ್ಡ್ ಹುಡುಗ 30 ವರ್ಷದ ಹುಡುಗಿ ಅಜ್ಜಿ ತರ ಮಾತಾಡ್ತಾ ಇದ್ದಾನಲ್ಲ, ಹೇಗೆ ಇದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲಲ್ಲ. ಯೋಚನೆ ಮಾಡಿ ಮೆದುಳಿಗೆ ಎಷ್ಟು ಶಕ್ತಿ ಇದೆ ಅಂತೇಳಿ, ನಮ್ಮ ಒಳ ಮನಸ್ಸಿಗೆ ಎಷ್ಟು ಶಕ್ತಿ ಇರ್ಬೋದು ಯೋಚನೆ ಮಾಡಿ. ಸೊ ಅಕ್ಕಪಕ್ಕ ಏನೇನ್ ಆಗ್ತಾ ಇದೆಯೋ ಅದನ್ನೆಲ್ಲ ಅಬ್ಸರ್ವ್ ಆಗ್ತಾ ಇರುತ್ತೆ ನಮ್ಮ ಬ್ರೈನಲ್ಲಿ, ಎಲ್ಲದೂ ಬ್ರೈನ್ ಆಗ್ತೈತೆ, ಎಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ.
ಎಲ್ಲದೂ ಗ್ರಹಿಸುತ್ತೆ.
ಯಾವಾಗ ನಮ್ಮ ಮನಸ್ಸಿಗೆ ತುಂಬಾ ದೊಡ್ಡ ಪೆಟ್ಟು ಬೀಳುತ್ತೋ ಅವಾಗ ನಾ ಅದನ್ನ ಪ್ರೊಟೆಕ್ಟ್ ಮಾಡ್ಕೋಸ್ಕರ ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ಟರ್ನೇಟ್ ಪರ್ಸನಾಲಿಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ತಿಳಿದು ಕೆಲವ್ರು ಏನ್ ಮಾಡ್ತಾರೆ, ದೇವ್ರ ಹತ್ರ ಹೋಗ್ತಾರೆ, ಪರವಾಗಿಲ್ಲ ದೇವ್ರ ಹತ್ರ ಸಲಹೆ ಕೇಳೋದು, ಮಾತಾಡೋದು ಓಕೆ ಒಂದ್ ಮಟ್ಟಿಗೆ. ಆದ್ರೆ ತುಂಬಾದಲ್ಲಿ ನಾನು ನೋಡಿರೋದು ಅಲ್ಲಿ ಹೋಗಿ ಬಂದ್ಮೇಲೆ ಇನ್ನೂ ಜಾಸ್ತಿ ಆಗೋದು. ಯಾಕಂದ್ರೆ ಅಲ್ಲಿ ಸ್ವಲ್ಪ ಮಂತ್ರ ತಂತ್ರ ಅಂತೇಳಿ ತಾಯ್ತ ಕಟ್ಟೋದು, ಆಮೇಲೆ ಮತ್ತೆ ಅವರಲ್ಲಿ ದೇವ್ರು ಬರ್ಸ್ದಂಗ್ ಮಾಡ್ಸೋದು, ನಿಮಗೆ ಆ ದೋಷ ಇತ್ತು ಅಥವಾ ಆ ಆತ್ಮ ನಿಮಗೆ ಕಾಡ್ತಾ ಇದೆ ಅಂದ್ಬಿಟ್ರು ಅಂದ್ರ ಕೂಡ ಇವ್ರು ಮೊದ್ಲೇ ಆ ಮನ್ಸನ್ನ ನೊಂದಿದ್ದಾರೆ, ಆ ತೊಂದರೆಯಿಂದಾನೇ ಬಳಲ್ತಿದ್ದಾರೆ, ಇನ್ನೋರಿಗೆ ಒತ್ತು ಕೊಟ್ಟಾಗಾಯ್ತು. ಸೊ ಅದೊಂಥರ ಅವ್ರ ಪರ್ಸನಾಲಿಟಿ ಆಗ್ಲಿ ಸ್ಟಾರ್ಟ್ ಆಗ್ಬಿಡತ್ತೆ. ಆಮೇಲೆ ಒಂದು ಇದು ಓಕೆ ಪರವಾಗಿಲ್ಲ, ಹೇಗೋ ನಮ್ಮ ಹತ್ರ ಬಂದ್ಮೇಲೆ ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಸರಿ ಮಾಡಿಸ್ಬೋದು. ಇನ್ನೊಂದು ರೀತಿ ಹೇಗಂದ್ರೆ ಹೊಡಿಲಿಕ್ಕೆ ಬಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕೆಲವೊಂದ್ ಕಡೆ. ಕೆಲವೊಂದ್ ಕಡೆ ನಾನು ಇನ್ನೂ ನೋಡಿದ್ದೀನಿ ಬರೆ ಇಡೋದು ಎಲ್ಲಾ ಕಡೆ. ಸೊ ಬಿಸಿ ರಾಡ್ ಒಳಗೆ ಬರೆ ಇಟ್ಬಿಟ್ಟು ಇವ್ರನ್ನ ಹೊರಗಡೆ ಹೋಗ್ಸ್ಬೇಕಂದ್ರೆ ಇದನ್ನ ಮಾಡ್ಲೇಬೇಕು ಅಂತ ಹೇಳಿ, ಆಮೇಲೆ ಊಟ ಕೊಡದೆ ಇರೋದು, ಏನೇನೋ ದೊಡ್ಡ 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 ಕಿರುಕುಳ ಕೊಡ್ತಾರೆ. ಸೊ ಇದರಿಂದ ದಯವಿಟ್ಟು ದೂರ ಇರಿ. ಇದೊಂದು ಮಾನಸಿಕ ಅಸ್ತವ್ಯಸ್ತತೆ ಅಷ್ಟೇ. ಇದು ಯಾವಾಗ ಅವರ ಮನಸ್ಸಲ್ಲಿರೋ ನೋವನ್ನು ನಾವು ಜಾಸ್ತಿ ಮಾತಾಡಿ ಅದನ್ನು ಹೊರಗಡೆ ತಂದು, ನಮ್ಮಂತ ಪ್ರೊಫೆಷನಲ್ಸ್ ಅವ್ರ ಹತ್ರ ಮಾತಾಡಿ ಹೊರಗಡೆ ತಂದು ಅದಕ್ಕೊಂದು ಸ್ವಲ್ಪ ಸೊಲ್ಯೂಷನ್ ಕೊಡ್ತೀವೋ ಅವಾಗ ಅವರಿಂದ ಹೊರಗಡೆ ಬರ್ತಾರೆ.
ಆಯ್ತು ಡಾಕ್ಟರ್, ನನ್ನ ಕಡೆಯ ಪ್ರಶ್ನೆ ಅಂದ್ರೆ ನೀವು ಈ ವಿಘಟಿತ ಅಸ್ವಸ್ಥತೆಗಳನ್ನ ಹೇಗೆ ಗುರುತಿಸಿ ಚಿಕಿತ್ಸೆ ನೀಡ್ತೀರಾ? ಹಾಗೆ ಈ ಅಸ್ವಸ್ಥತೆಗಳುಳ್ಳವರ ಕುಟುಂಬದವರು ಅಥವಾ ಬಂಧುಗಳಾಗಿ ನಾವು ಅವರೊಟ್ಟಿಗೆ ಹೇಗೆ ಸ್ಪಂದಿಸ್ಬೋದು?
ನಾವು ಮೊದಲು ಏನ್ ಮಾಡ್ಬೇಕಂತ ಹೇಳಿದ್ರೆ ಅವ್ರ ಬಗ್ಗೆ ತೀವ್ರವಾದ ಕಾಳಜಿ ತೋರಿಸೋದು. ಅದಾದ್ರೂ ಕೂಡಲೇ, ಅದು ಆಗದೆ ಇದ್ದಲ್ಲಿ ಅದ್ರ ಬಗ್ಗೆ ಮಾತಾಡದೇ ಇರಲ್ಲ. ಅದು ಆದ್ರೂ ಕೂಡ್ಲೇನೆ ನಾವು ಅಯ್ಯೋ ಏನಾಯ್ತು ಅಂತೇಳಿ ಗಟ್ಟಿ ಅಪ್ಪಿಕೊಂಡು ನೀರ್ ಕುಡ್ಸ್ಕೊಂಡು ಊಟ ಮಾಡಿಸ್ಕೊಂಡು, ಅಯ್ಯೋ ಯಾರು ಇದ್ ಮಾಡ್ಬೇಡಿ ಅದ್ ಮಾಡಿ ಅಂತ ದೇವ್ರ ಹತ್ರ ಕರ್ಕೊಂಡು ಹೋಗೋದು, ಅಲ್ಲೇ ಕರ್ಕೊಂಡು ಹೋಗೋದು ಮಾಡ್ದಲ್ಲಿ ಏನಾಗತ್ತೆ, ಇದು ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. ನಾವು ಮೇನ್ಲಿ ಇದನ್ನ ನೋಡಿದ್ರು ಕೂಡ ಇವನು ಪದೇ ಪದೇ ಯಾವುದೋ ಸ್ಟ್ರೆಸ್ ಆದಲ್ಲಿ ಮೂರ್ಛೆ ಬೀಳ್ತಾ ಇದ್ದಾನಲ್ಲ, ಎಲ್ಲಾ ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡ್ ಬಂದಾಯ್ತು, ಸ್ಕ್ಯಾನ್ ಎಲ್ಲ ನಾರ್ಮಲ್ ಇದೆ, ಏನೂ ತೊಂದರೆ ಇಲ್ಲ ಅಂದ್ರೂ ಹಿಂಗೆ ಆಗ್ತಾ ಇದೆ ಅಂದ್ರೂ ಕೂಡ ನಿಮ್ಮ ಫಸ್ಟ್ ಡೌಟ್ ಏನ್ ಬರ್ಬೇಕಂದ್ರೆ ಮಾನಸಿಕ ಒತ್ತಡದಲ್ಲಿ ಇವ್ರು ಇರಬಹುದು, ತಂತಾನೆ ದೇವರು ಬಂದು ಮಾತಾಡ್ಸೋದು ಇದೆಲ್ಲ ಈಗಿನ ಕಾಲದಲ್ಲಿ ನಾವು ನಂಬೋದು ಸ್ವಲ್ಪ ಕಡಿಮೆ ಮಾಡಬೇಕು.
ಅದು part and parcel of life, ಹೌದು. ಅದೇ ನಮ್ಮ ಮನೆಯಲ್ಲೇ ಈ ತರ ಆಗ್ತಾ ಇದೆ, ಇದರಿಂದ ಅವಳ ಜೀವನಕ್ಕೆ ಹಾಳಾಗ್ತಾ ಇದೆ ಅಥವಾ ಅವಳ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ಮೇಲೆ ಇದನ್ನ ನಾವು ಗುರ್ತು ಹಿಡಿಸಿ ಒಂದು ಮನೋರೋಗ ತಜ್ಞರ ಹತ್ರ ಕರ್ಕೊಂಬರೋದು ನಮ್ಮ ಒಂದು ಕರ್ತವ್ಯ ಅದು. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಮುಂದೆ ಅವ್ರು ಇದನ್ನೇ ಅಭ್ಯಾಸ ಆಗೋಗ್ಬಿಟ್ಟು ಅವ್ರು ಯಾವುದೇ ಸಿಚುವೇಶನ್ ಬಂದ್ರೆ ಅದನ್ನ ಫೇಸ್ ಮಾಡೋ ಬದಲು ಈ ತರ ಡಿಸೋಸಿಯೇಟ್ ಆಗಿ ಮೂರ್ಛೆ ಬೀಳೋದು ಅಥವಾ ಬೇರೆ ರೀತಿ ಮಾತಾಡೋದು ಅಥವಾ ಮರ್ತೇ ಹೋಗ್ಬಿಡೋದು, ಈ ತರ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಫಸ್ಟ್ ನೀವು ಮನೋರೋಗ ವೈದ್ಯರ ಹತ್ರ ಕರ್ಕೊಂಬರೋದು ಒಳ್ಳೇದು. ಅವರಿಗೆ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಅಂತ ಇಲ್ಲ, ಆದ್ರೆ ಅವರಿಗೆ ಮಾತಾಡಿಸುವ ವಿಧಾನ ಇರುತ್ತೆ, ಅವ್ರಿಗೆ ಹೇಳ್ಕೊಳ್ಳೋ ಒಂದು ಸ್ಪೇಸ್ ಕೊಡ್ತೀವಿ ನಾವು, ಏನಾಗ್ತಿದೆ ಅಂತ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ತೀವಿ. ಸೊ ಅದೊಂದು ಸ್ವಲ್ಪ ಪ್ರೊಸೆಸ್ ಇರುತ್ತೆ, ಸೆಷನ್ಸ್ ಆದ್ಮೇಲೆ ಅವ್ರು ಆರಾಮಾಗ್ತಾರೆ. ಸೊ ನಾವು ಟ್ರೀಟ್ಮೆಂಟ್ ಇವಾಗ ಹೇಗೆ ಕೊಡ್ಬೋದು ಇದಕ್ಕೆ ಅಂತ ಹೇಳಿದ್ರೆ, ಫಸ್ಟ್ ನಾವು ಏನ್ ಮಾಡ್ತೀವಿ, ಪೇಷಂಟ್ನ ಕರೆಸ್ತೀವಿ. ಪೇಷಂಟನ್ನು ಕರೆಸಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಕೇಳ್ತೀವಿ. ಸೊ ಮನೆಯೊಳಗೆ ಏನಾದರೂ ಹೊಸದಾಗಿ ಏನಾದ್ರು ಆಗಿತ್ತಾ, ಯಾರು ಸತ್ತು ಹೋಗಿದ್ರಾ ಮೇನ್ಲಿ, ಇನ್ನೊಂದು ಅವ್ರಿಗೇನಾದ್ರು ಒಂದು ವೈಯಕ್ತಿಕವಾಗಿ ಆರ್ಥಿಕವಾಗಿ ಏನಾದ್ರು ತೊಂದರೆ ಬಂತಾ, ಏನಾದ್ರು ದೊಡ್ಡ ಜಗಳ ಆಯ್ತಾ, ಏನಾಯ್ತು ಅಂತ ಫಸ್ಟ್ ನಾವು ಕಾಸ್ ನೋಡ್ತೀವಿ, ಏನಿದೆ ಗೇನ್ ಇರ್ಬೋದು ಅಂತೇಳಿ. ಈ ಗೇನ್ ಕಣ್ಣಿಡಿದ ಮೇಲೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅವ್ರ ಹತ್ರ ಸ್ಲೋಲಿ ಸ್ಲೋಲಿ, ಹಂತ ಹಂತವಾಗಿ. ಆಮೇಲೆ ಅವರ ಮನಸ್ಸನ್ನು ಸ್ವಲ್ಪ ಕಾಮ್ ಮಾಡ್ಲಿಕ್ಕೆ ಕೆಲವೊಂದು ಎಕ್ಸರ್ಸೈಸ್ ಹೇಳ್ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿಬಿಟ್ಟು ಆ ತೊಂದರೆ ಏನಾಗ್ತಿತ್ತು ಅದ್ರ ಬಗ್ಗೆ ಸ್ವಲ್ಪ ಅವರಿಗೆ ಸೊಲ್ಯೂಷನ್ಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ನಾವು ಪ್ರಾಬ್ಲಮ್ ಸಾಲ್ವಿಂಗ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ ಒಂದು. ಇನ್ನೊಂದು ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳ್ತೀವಿ. ಸೊ ಅವ್ರು ಅದ್ರ ಬಗ್ಗೆ ಏನೇನು ತಪ್ಪು ತಪ್ಪು ಕಲ್ಪನೆ ಇಟ್ಕೊಂಡಿದ್ದಾರೋ, ತೊಂದರೆ ಆಗೋಗ್ಬಿಟ್ಟಿದೆ ನನಗೆ ಇನ್ ಜೀವನದಲ್ಲಿ ಏನೂ ಮಾಡೋಕ್ಕಾಗಲ್ಲ ಈ ಥರ ಯೋಚನೆ ಇರ್ತಾರೆ, ಅದನ್ನ ಚೇಂಜ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ಒಂದು. ಇನ್ನೊಂದು ಏನು ಮಾಡ್ತೀವಿ ಅಂದ್ರೆ ನಾವು ಕೆಲವೊಂದು ಮೆಡಿಕೇಶನ್ಸ್ ಕೊಡ್ತೀವಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾ ಏನು ಹೇಳಿದ್ನೋ, ಯಾವಾಗ ನಮ್ಮ ಬ್ರೈನು ಡಿಫೆನ್ಸಿವ್ ಆಗುತ್ತೆ, ಯಾವಾಗ ಅದಕ್ಕೆ ಬೇರೆ ಏನು ವೇನೇ ಇಲ್ಲ, ತುಂಬ ಆಂಕ್ಷಿಯಸ್ ಸ್ಟ್ರೆಸ್ ಫೀಲ್ ಆದಲ್ಲಾಗುತ್ತೆ, ಆ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆ ಟ್ರೀಟ್ಮೆಂಟಿಂದ ಆ ಸ್ಟ್ರೆಸ್ ಫೀಲ್ ಸ್ವಲ್ಪ ಕಡಿಮೆ ಆಗುತ್ತೆ, ಅವರಿಗೆ ಮಾತಾಡ್ಲಿಕ್ಕೆ. ಸೊ ಮುಚ್ಚಿಟ್ಕೊಳಲ್ಲ ಅವಾಗ ಅವರು, ಅವ್ರ ಒಳ ಮನಸ್ಸೊಳಗೆ ಏನಿದೆ ಅದನ್ನ ಹೇಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಎಷ್ಟು ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅಷ್ಟು ಆ ಎಪಿಸೋಡ್ ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಇದ್ರ ಜೊತೆಗೆ ನಾವು ಫ್ಯಾಮಿಲಿಗೆ ಸ್ವಲ್ಪ ಸಜೆಷನ್ಸ್ ಕೊಡ್ತೀವಿ, ಏನೇನ್ ಮಾಡಬೇಕು, ಆ ಥರ ಆದಲ್ಲಿ ನೀವು ಎಷ್ಟು ನೆಗ್ಲೆಕ್ಟ್ ಮಾಡಬೇಕು, ಯಾವಾಗ ಅವ್ರನ್ನ ಕೇರ್ ತಗೊಳ್ಬೇಕು, ಅದನ್ನ ಬಗ್ಗೆ ಹೇಗೆ ಅದನ್ನ ನೀವು ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ.
ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೇ, ನೀವೆಷ್ಟೊತ್ತು ನಮ್ಮ ಕೇಳುಗರಿಗೆ ವಿಘಟಿತ ಅಸ್ವಸ್ಥತೆಗಳ ಬಗ್ಗೆ ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ವಿಘಟಿತ ಅಸ್ವಸ್ಥತೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮನೋವೈದ್ಯಕೀಯ ವಿಭಾಗದಲ್ಲಿ ಹಿರಿಯ ನಿವಾಸಿ ವೈದ್ಯರು ಹಾಗೂ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನರ ಮನೋವೈದ್ಯರಾದ ಡಾಕ್ಟರ್ ಶಶಾಂಕ್ ಎಸ್ ಶೆಟ್ಟಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.